NCIB times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ದೇಶದಲ್ಲಿ HMPV ಸೋಂಕಿತರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಳ ಆಗ್ತಾ ಇದೆ. ಅದು ಈಗ 14ಕ್ಕೆ ಏರಿಕೆ ಆಗಿರುವಂಥದ್ದು. ಗುಜರಾತ್ನಲ್ಲಿ ಅತಿ ಹೆಚ್ಚು ಪ್ರಕರಣಗಳು, ಅಂದರೆ 4 ಪ್ರಕರಣಗಳು ಸಕ್ರಿಯವಾಗಿದೆ. ಜೊತೆಗೆ ರಾಜಸ್ಥಾನದಲ್ಲಿ 6 ತಿಂಗಳ ಹೆಣ್ಣು ಮಗುವಿಗೆ ಈ ಒಂದು ಸೋಂಕು ತಗುಲಿದೆ ಅನ್ನುವಂಥ ವರದಿ ಕೂಡ ಆಗಿದೆ. ಇನ್ನು ಅಸ್ಸಾಂನಲ್ಲಿ 10 ತಿಂಗಳ ಮಗುವಿಗೆ HMPV positive ಬಂದಿರುವಂಥದ್ದು. ಇದು ಈ ವರ್ಷದ ಮೊದಲ ಪ್ರಕರಣ ಅನ್ನುವಂಥದ್ದನ್ನ ಕೂಡ ಅಲ್ಲಿನ ಅಧಿಕಾರಿಗಳು ತಿಳಿಸಿದ್ದಾರೆ. ಇನ್ನು ಅಸ್ಸಾಂನಲ್ಲಿ ಪ್ರಯೋಗಾಲಯವೊಂದು 2014ರಿಂದ ನಗರದಲ್ಲಿ ಸುಮಾರು 100ಕ್ಕೂ ಹೆಚ್ಚು HMPV ಪ್ರಕರಣಗಳು ವರದಿಯಾಗಿದೆ ಅಂತ ಹೇಳಿರುವಂಥದ್ದು. ಆದಾಗ್ಯೂ ಕೂಡ ಇದು 2025ರ ಮೊದಲ ಪ್ರಕರಣ ಅಂತ ಕೂಡ ತಿಳಿಸಿದೆ. ಹಾಗಿದ್ರೆ ಏನಿದು HMPV? Human metapneumo virus ಅಂತ ಇದನ್ನ ಕರೀತಾರೆ. ಇದು ಮುಖ್ಯವಾಗಿ ಚಳಿಗಾಲದಲ್ಲಿ ಹರಡುವಂತಹ ಕಾಯಿಲೆ. ಈ ಒಂದು ವೈರಸ್ ತುಂಬಾನೇ ಆಕ್ರಮಣಕಾರಿಯಾಗಿದೆ ಅಂತ ಕೂಡ ಹೇಳಲಾಗುತ್ತೆ. ಇದು ಶ್ವಾಸಕೋಶವನ್ನ ಪ್ರವೇಶವನ್ನ ಕೂಡ ಮಾಡಲಾಗುತ್ತೆ. ಜೊತೆಗೆ ಸಾಕಷ್ಟು ಹಾನಿಯನ್ನ ಉಂಟು ಮಾಡುತ್ತೆ. ಅಲ್ಲದೆ ನಿಮೋನಿಯಾವನ್ನ ಕೂಡ ಉಂಟು ಮಾಡುತ್ತೆ. ಇದರಿಂದ ಉಸಿರಾಟದ ತೊಂದರೆಗಳು ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಚಿಕ್ಕ ಮಕ್ಕಳು ಮತ್ತೆ ವೃದ್ಧರು ಈ ಒಂದು ವೈರಸ್ನಿಂದ ಹೆಚ್ಚಾಗಿ ಪರಿಣಾಮವನ್ನ ಕಾಣ್ತಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಈ ಒಂದು ವೈರಸ್ ಅನ್ನ ಮೊಟ್ಟ ಮೊದಲ ಬಾರಿಗೆ 2001ರಲ್ಲಿ ಗುರುತಿಸಲಾಯಿತು. ಹಾಗಿದ್ರೆ HMPVಯನ್ನ ಹೇಗೆ ನಾವು ತಡೆಗಟ್ಟಬೇಕು ಅಥವಾ ಇದು ಹೇಗೆ ಹರಡುತ್ತೆ ಅನ್ನುವಂಥದ್ದನ್ನ ಈಗ ನಾನು ಮಾಹಿತಿಯನ್ನ ತಿಳಿಸ್ತೇನೆ. ಪ್ರಮುಖವಾಗಿ ಇದು ಹರಡುವಂಥದ್ದು ಕೆಮ್ಮು ಜೊತೆಗೆ ಸೀನುವಿಕೆ, ಕೈ ಕುಲುಕುವಂಥದ್ದು ಅಥವಾ ಸೋಂಕಿತ ವ್ಯಕ್ತಿಯನ್ನ ಸ್ಪರ್ಶ ಮಾಡುವ ಮೂಲಕವೂ ಕೂಡ ಇದು ಹರಡುತ್ತೆ. HMPV ವೈರಸ್ನ ಲಕ್ಷಣಗಳೇನು ಅಂತ ನೋಡುವಂಥದ್ದಾದ್ರೆ, ಈ ಸೋಂಕಿಗೆ ಒಳಗಾದಂಥ ವ್ಯಕ್ತಿ 5 ದಿನಗಳಲ್ಲಿ ಇದು ಕಾಣಿಸ್ಕೊಳ್ಳೋದಕ್ಕೆ ಶುರುವಾಗುತ್ತಂತೆ. ಇನ್ನು ವೈರಸ್ನ ಹೆಚ್ಚಿನ ಲಕ್ಷಣಗಳೇನಿದೆ, ಇದು ಕೊರೋನಾ ವೈರಸ್ನಂತೆಯೇ ಕೂಡ ಇರುತ್ತೆ ಅಂತ ಕೂಡ ಹೇಳಲಾಗಿರುವಂಥದ್ದು. ಇದರಿಂದಾಗಿ ಜನರು ಈಗ ಮತ್ತಷ್ಟು ಭಯಪಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಹಾಗಿದ್ರೆ ಇದರ ರೋಗ ಲಕ್ಷಣಗಳು ಏನು ಅಂತ ನೋಡುವಂಥದ್ದಾದ್ರೆ, ವೈರಸ್ನ ಹೆಚ್ಚಿನ ರೋಗ ಲಕ್ಷಣಗಳು ಕೊರೋನಾದ ಆರಂಭದ ಲಕ್ಷಣಗಳನ್ನೇ ಕೂಡ ಹೋಲ್ತಾ ಇರುವಂಥದ್ದು. ಅಂದ್ರೆ ಗಂಟಲು ನೋವು ಕಾಣಿಸ್ಕೊಳ್ಳುವಂಥದ್ದು, ತಲೆ ಸುತ್ತು ಅಥವಾ ತಲೆನೋವು ಕಾಣಿಸ್ಕೊಳ್ಳುವಂಥದ್ದು, ವಿಪರೀತವಾಗಿ ಜ್ವರ ಬರುವಂಥದ್ದು, ಜೊತೆಗೆ ಮೈಯೆಲ್ಲ ಒಂದು ರೀತಿ ತಣ್ಣನೆಯ ಭಾವನೆ ಆಗುವಂಥದ್ದು, ಜೊತೆಗೆ ಸ್ರವಿಸುವಂಥ ಮೂಗು, ಕೆಮ್ಮು ಹೆಚ್ಚಾಗುವಂಥದ್ದು, ಉಸಿರಾಟದಲ್ಲಿ ತೊಂದರೆಗಳು ಕಾಣಿಸ್ಕೊಳ್ಳುವಂಥದ್ದು, ತೀವ್ರವಾದ ರೋಗ ಲಕ್ಷಣಗಳು ಶ್ವಾಸಕೋಶದ ಸೋಂಕಿಗೂ ಕೂಡ ಕಾರಣ ಆಗುವಂಥದ್ದು. ಹಾಗಿದ್ರೆ ಯಾವ ಯಾವ ರೀತಿಯಾಗಿ ನಾವು ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕು, ಇದು ಬಹಳನೇ ಮುಖ್ಯ ಆಗುತ್ತೆ. HMPVಯನ್ನ ತಪ್ಪಿಸುವಂಥದ್ದು ಹೇಗೆ? ಉಸಿರಾಟದ ಕಾಯಿಲೆಗಳು ಮತ್ತು ಶ್ವಾಸಕೋಶದ ರೋಗಿಗಳೇನಿರ್ತಾರೆ, ಇವರು ವಿಶೇಷವಾಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಜಾಗರೂಕರಾಗಿರಬೇಕು.
ಸೋಂಕಿತ ವ್ಯಕ್ತಿಯ ಸಂಪರ್ಕಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಹೋಗಬಾರ್ದು. ಇನ್ನು ಕೆಮ್ಮುವಾಗ ಅಥವಾ ಸೀನುವಂತಹ ಸಂದರ್ಭದಲ್ಲಿ ನಿಮ್ಮ ಬಾಯಿಯನ್ನ ಕರವಸ್ತ್ರದಿಂದ ಮುಚ್ಚಿಕೊಂಡು ಇಟ್ಕೊಳ್ಳುವಂಥದ್ದು ಬಹಳನೇ ಮುಖ್ಯ ಆಗುತ್ತೆ. ಸಾಧ್ಯವಾದಷ್ಟು ಹೆಚ್ಚೆಚ್ಚು ನೀರನ್ನ ಕುಡಿಬೇಕು, ಪೌಷ್ಟಿಕಾಂಶ ಉಳ್ಳ ಆಹಾರಗಳ ಸೇವನೆಯನ್ನ ಮಾಡಬೇಕು. ಜೊತೆಗೆ ಆದಷ್ಟು ಮನೆಯಲ್ಲೇ ತಯಾರಿಸಿರುವಂಥ ಆಹಾರಗಳನ್ನ ಸೇವಿಸುವಂಥದ್ದು ಇಲ್ಲಿ ಬಹಳನೇ ಮುಖ್ಯ ಆಗುತ್ತೆ. ಇನ್ನು ಒಳ್ಳೆಯ ನಿದ್ರೆಯನ್ನ ಕೂಡ ಮಾಡಬೇಕು ಅಂತ ಹೇಳಲಾಗತ್ತೆ. ನಾವು ಎಲ್ಲಾದರೂ ಹೊರಗಡೆ ಹೋಗಿ ಬಂದಂತಹ ಸಂದರ್ಭದಲ್ಲಿ ಕೈಗಳನ್ನ ತಪ್ಪದೆ ಸಾಬೂನಿನಿಂದ ತೊಳೆದುಕೊಳ್ಬೇಕು ಅಥವಾ ಸ್ಯಾನಿಟೈಸರ್ಗಳನ್ನ ಬಳಸಬೇಕು. ನಾವು ತಿನ್ನೋದಕ್ಕೂ ಮೊದಲು ಕೈಗಳನ್ನ ಶುಚಿಯಾಗಿ ನೋಡ್ಕೊಳ್ಳುವಂಥದ್ದು ಬಹಳನೇ ಮುಖ್ಯ. ಪ್ರತಿನಿತ್ಯ ಸ್ನಾನವನ್ನ ಮಾಡಿ ಸ್ವಚ್ಛತೆಯನ್ನ ಕೂಡ ಕಾಪಾಡಿಕೊಳ್ಬೇಕು. ನೀವು HMPಯ ಯಾವುದೇ ರೋಗ ಲಕ್ಷಣಗಳನ್ನ ಒಂದು ವೇಳೆ ನಿಮ್ಮ ದೇಹದಲ್ಲಿ ಗಮನಿಸದೆ ಆದರೆ ತಕ್ಷಣ ವೈದ್ಯರನ್ನ ಸಂಪರ್ಕ ಮಾಡಬೇಕು. ಹೊರಗಡೆ ಹೋಗುವಂತಹ ಸಂದರ್ಭದಲ್ಲಿ ತಪ್ಪದೆ ಮಾಸ್ಕ್ ಅನ್ನ ಧರಿಸಿ. ಈ ರೀತಿಯಾಗಿ ಹಲವಾರು ರೀತಿಯಾದಂತಹ ಮುನ್ನೆಚ್ಚರಿಕೆ ಕ್ರಮಗಳನ್ನ ಕೈಗೊಂಡ್ರೆ ಯಾವುದೇ ರೀತಿಯಾದಂತಹ ಮಾರಣಾಂತಿಕ ಕಾಯಿಲೆಗಳು ಬಂದರೂ ಕೂಡ ನಾವು ಅದನ್ನ ತಡೆಗಟ್ಟೋದಕ್ಕೆ ಯಶಸ್ವಿಗಳಾಗ್ತೇವೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಯಿತು ಅನ್ನುವಂಥದ್ದಾದ್ರೆ ನಿಮಗೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ NCIB times media channel ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.